ಸುಮಾರು ಮೂರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನವನ್ನ ಮಾಲೀಕರಿಗೆ ವಾಪಸ್ ನೀಡಿದ KSRTC ಕಂಡಕ್ಟರ್ ಹಾಗೂ ಚಾಲಕ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕೆಜಿಎಫ್ ಘಟಕದ ನಿರ್ವಾಹಕ ಕಲ್ಲಪ್ಪ ಹನುಮಂತ್ ಕವಣಿ, ಚಾಲಕ ಸಂತೋಷ್ ಕಣವಿ ಕಾರ್ಯಕ್ಕೆ ಅಪಾರ ಪ್ರಶಂಸೆ ವ್ಯಕ್ತವಾಗಿದೆ. ಅದೋನಿಯಿಂದ ಪ್ರಯಾಣ ಮಾಡಿದ್ದ ಪ್ರಮೀಳಾ ಬಳ್ಳಾರಿಯಲ್ಲಿ ಬ್ಯಾಗ್ ಬಸ್ಸಿನಲ್ಲಿ ಮರೆತು ಇಳಿದಿದ್ರು. ಬಸ್ಸಿನಲ್ಲಿ ಬ್ಯಾಗ್ ಅನ್ನ ಗಮನಿಸಿದ ಕಂಡಕ್ಟರ್ ಹಾಗೂ ಚಾಲಕ ಶಿರಾ ಘಟಕಕ್ಕೆ ಬಂದಾಗ ಅಲ್ಲಿನ ಘಟಕದ ಮುಖ್ಯಸ್ಥರಿಗೆ ಗಮನ ಸೆಳೆದಿದ್ದಾರೆ. ಹೊಸಪೇಟೆ, ಬಳ್ಳಾರಿ ಹಾಗೂ ಶಿರಾ ಡೆಪೋಗಳ ಮುಖ್ಯಸ್ಥರ ಸಹಕಾರದಿಂದ ಶಿರಾ ಘಟಕದಲ್ಲಿ ಮಾಹಿತಿ ಸಿಕ್ಕಿದೆ. ಶಿರಾದಲ್ಲಿ ಚಿನ್ನದ ಬ್ಯಾಗ್ ಸ್ವೀಕರಿಸಿ ಪ್ರಮೀಳಾ ಕುಟುಂಬಸ್ಥರು ನಿರಾಳ ಭಾವ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕರು ಹಾಗೂ ಆಭರಣ ಮಾಲೀಕರಿಂದ ಡ್ರೈವರ್, ಕಂಡಕ್ಟರ್ ಕೆಲಸಕ್ಕೆ ಮೆಚ್ಚುಗೆ ಮಾತುಗಳನ್ನ ಹೇಳಿದ್ದಾರೆ.
ಸರ್, ನಮ್ಮ ತಾಯಿಯವರು ಇವತ್ತ ಬಂಗಾರನ ಕಳ್ಕೊಂಡು ಅವ್ರ ಜೀವನ ಕಳ್ಕೋಬೇಕೆಂಬ ಸ್ಥಿತಿಯಲ್ಲಿತ್ತು. ಇವತ್ತಿನ ದಿನಲೇ ನಮ್ಮ ತಾಯಿಯವರು ಜೀವನ ಕಳ್ಕೋಬೇಕೆಂಬ ಸ್ಥಿತಿಯಲ್ಲಿತ್ತು. ಅಂತ ಮೂಮೆಂಟ್ ಅಲ್ಲಿ ಬಂದು ನಮ್ಮ ಅಗ್ದಿ ದೇವರ ಮುಖಾಂತರ, ಇವ್ರು ಕಂಡಕ್ಟರ್ ದೇವರು ನಮ್ಮ ದೇವರಾದಂಗಾಗಿ ನಾವು ಇವ್ರ ಮುಖಾಂತರ ನಾವು ನ- ನಮ್ಮ ವಸ್ತುನ ನಾವು ಕೆಲಸ ಮಾಡಿದ್ದೀವಿ. ಈಗ ಏನಾಗಿದೆ ಅಂದ್ರೆ, ಈಗಿನ ಕಾಲದಲ್ಲಿ ನೂರು ರೂಪಾಯಿ ಸಿಕ್ಕರು ಕೊಡ್ಲಾರ್ದಂತ ಕಾಲ ಇದೆ. ಅಂಥದ್ರಲ್ಲಿ ಮೂರು ಲಕ್ಷ ಬೆಲೆ ಬಾಳ್ತಕ್ಕಂಥ ನಮ್ಮ ಕಂಡಕ್ಟರ್ ಡ್ರೈವರ್ಗಳು, ನಮ್ಮ ಸಿಬ್ಬಂದಿ ಸಿಬ್ಬಂದಿಯ ನಮ್ಮ ವರ್ಕರ್ಸ್ ಎಲ್ಲರೂ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅದರಿಂದ ನಾವು ನಾವು ನಮ್ಮ ವಸ್ತುಗಳನ್ನು ತಗೊಂಡಿದ್ದೀವಿ. ಸಿಕ್ಕಂತ ವಸ್ತು ನಾವು ಪುನಃ ಕೊಂಡ್ಕೊಂಡಂಗಾಗಿದೆ, ತಗೊಂಡಿದ್ದೀವಿ. ಈಗ ಗೌರ್ಮೆಂಟ್ ಸರ್ಕಾರಕ್ಕೆ ಬಸ್ ಫ್ರೀ ಮಾಡಿ ಕಂಡಕ್ಟರ್ ದೇವರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಅಗದಿ ಯಾಕಾರ ಡ್ಯೂಟಿ ಮಾಡ್ತು ಬಂಬ ಲೆಕ್ಕಕ್ಕೆ ಬಂದಿದೆ. ಅಷ್ಟು ಬೇಸತ್ತು. ಇವ್ರ ಕಷ್ಟ ಸುಖ, ನಮ್ಮ ಬಸ್ ಸ್ಟ್ಯಾಂಡ್ ಎದುರಿಗೆ ನನ್ನ ಅಂಗಡಿ ಇರೋದು. ಇವ್ರ ಕಷ್ಟ ಸುಖ ನನಗೆ ಗೊತ್ತಿದೆ, ಎಷ್ಟು ತ್ರಾಸಿದೆ ಅಂತೇಳಿ. ಈ ಬಸ್ ಫ್ರೀ ಮಾಡಿ ಹೆಣ್ಮಕ್ಳು ಎಷ್ಟು ಒದ್ದಾಡಿ ಇವ್ರ ಕಷ್ಟನ ಯಾರು ಕೇಳಾರ್ದಂಗಾಗಿದೆ. ಅಧಿಕಾರಿಗಳು, ರಾಜಕಾರಣಿಗಳು ಏನೋ ತೀರ್ಮಾನ ಮಾಡಿ ಬಿಟ್ರು. ಬಟ್ ಇವ್ರ ಕಷ್ಟ ಸುಖ ಅಲ್ಲಿ ವರ್ಕರು ಹೆಂಗಿದೆ ಎಂಬುದು ಯಾರು ಕೇಳ್ತಾ ಇಲ್ಲ. ಗಂಡು ಮಕ್ಕಳಿಗೆ ಪೂರ ಬೆಲೆ ಇಲ್ದಂಗಾಗಿದೆ. ಹೆಣ್ಮಕ್ಳು ಅಷ್ಟು ಮುಂದುವರೆದು ಇದು ಮಾಡ್ತಿದ್ದಾರೆ. ಆದ್ರೂ ಇದು ಫ್ರೀ ಅಂತಕ್ಕಂಥದ್ದು ಬಹಳ ಅನಾಹುತ ಆಗಿದೆ, ಎಲ್ಲರಿಗೂ ತೊಂದರೆ ಆಗಿದೆ. ಈಗ ಕೆಲವೊಂದು ಜನ ಕಂಡಕ್ಟರ್ ಡ್ರೈವರ್ಗಳಿಗೂ ಬಹಳ ತೊಂದರೆ ಆಗಿದೆ. ಇವ್ರು ಬಹಳ ಕೇರ್ಲೆಸ್ ಆಗಿ ಮಾ- ನೋಡ್ತಾ ಇದ್ದಾರೆ ಎಲ್ಲರೂ. ಇವರು ದೇವರಿದ್ದಂಗೆ ನಮಗೆ. ಇವು ಕಷ್ಟದಾಗಾದಂತ ಯಾವುದೇ ಇವು ಸಮಸ್ಯೆಗಳು ಕೆಲವು ಕೆಲವೊಂದು ಈ ಕೇ- ಕೀಳಾಗಿ ನೋಡ್ತಾರೆ ಕಂಡಕ್ಟರ್ ಅವರು. ಏ ಕ- ಸರ್ಕಾರ ಗೌರ್ಮೆಂಟ್ ಬಸ್ಸಿನವರು ಹಂಗ ಹಿಂಗಂತೆ. ಇವ್ರು ಯಾರೋ ಫ್ರೀ ಏನೋ ಮಾಡಿದ್ದಾರೆ, ಇವ್ರದ್ದು ಏನ್ ತೊಂದರೆ ಇಲ್ಲ, ಇವರು ನಮಗೆ ಅಗ್ದಿ ಒಳ್ಳೇದನ್ನಾಗಿ ತೋರಿಸ್ಕೊಡ್ತಿದ್ದಾರೆ. ಇವತ್ತಿಲ್ಲಿ ಯಾರೋ ಕಂಡಕ್ಟರ್ ಬಗ್ಗೆ, ಡ್ರೈವರ್ ಬಗ್ಗೆ ಯಾರು ಕೀಳಾಗಿ ಮಾತಾಡಬೇಡಿ ದಯವಿಟ್ಟು. ಇವರು ದೇವರಿದ್ದಂಗೆ ನಮ್ಮನ್ನ ಸೇಫ್ಟಾಗಿ ತಲುಪಿಸ್ತಾರೆ. ಇಂಥ ಅನಾಹುತಕ್ಕೂ ನಮಗೆ ಸದಾ ಆ, ಚಿರಋಣಿ ಆಗಿರ್ತಾರೆ. ಇವತ್ತು ನೋಡ್ರಿ, ಮೂರು ಲಕ್ಷ ಬೆಲೆ ಬಾಳ್ತಕ್ಕಂಥ ವಸ್ತು ಯಾರೇ ಆಗ್ಲಿ ಬಸ್ ನಾವು ಯಾ- ಅಕಸ್ಮಾತ್ ಕಸ್ಟಮರ್ ತಗೊಂಡು ಹೋಗಿ ಅಂತೇಳಿ ಅವರೇ ತಗೊಂಡು ಬಚ್ಚಿಟ್ಕೊಂಡಿದ್ರೆ ನಾವೇನು ಮಾಡಕ್ ಆಗ್ತಿದ್ದಿಲ್ಲ. ಇವತ್ತಿಲ್ಲ ಅದು ಅನ್ಯಾಯ ಮಾಡಬಾರ್ದು, ನಮಗೆ ಒಳ್ಳೇದೇ ಮಾಡ್ಬೇಕೆಂಬ ಉದ್ದೇಶಕ್ಕ ಮೂರು ಲಕ್ಷ ಬೆಲೆ ಬಾಳ್ತಕ್ಕಂಥ ಗೋಲ್ಡ್ ಅಥವಾ ಚಿನ್ನನ ನಮಗ ಸೇಫ್ಟಿಗೆ ತಿಳಿಸಿದ್ದಾರೆ. ಇವ್ರಿಗೆ ನಾವು ಎಷ್ಟು ಚಿರಋಣಿ, ಎಷ್ಟು ನಾವು ತ- ವಂದನೆಗಳು ಹೇಳಿದ್ರು ಕಮ್ಮಿನೇ ಸರ್ ನಮಗೆ. ಹಿಂಗಾಗಿ ಇವ್ರ ಬಗ್ಗೆ ಯಾರು ಕೀಳಾಗಿ ಮಾತಾಡಬೇಡಿ. ಎಲ್ಲ ಕಂಡಕ್ಟರ್ ಇವರು ಒಂದೇ ರೀತಿ ಇರೋದಿಲ್ಲ. ದಯವಿಟ್ಟು ಇವ್ರಿಗೆ ಯಾವತ್ತಿಗೂ ನಾವು ಅನುಕೂಲವಾಗಿ ಹೊಂದಿಕೊಂಡು ಹೋಗಬೇಕು. ಪ್ರಾಮ್ ಹಾ ನಮ್ಮ ಪ್ರಾಮಾಣಿಕ ಸಿಬ್ಬಂದಿಯ K S R T ಸಿಬ್ಬಂದಿಗಳಿಗೆ ಎಲ್ಲರಿಗೂ ವಂದನೆಗಳು. ಆ ಜೈ ಎಂದು ಹೇಳುತ್ತಾ ನಾವು ಕೈ ಮುಗಿದು ಕೇಳ್ತೇವೆ.
ಮಾತಾಡಿ.
ನಮ್ಮ ಮಕ್ಕಳ ಮರಿನ್ ಕರ್ಕೊಂಡು ನಾವ್ ಆದೋನ್ಯಾಗ ಬಸ್ ಹತ್ತಿದ್ವಿ ಸರ್. ನಾವು ಅಲ್ಲಿ ಬಸ್ ಹತ್ತಿ ಮತ್ತೆ ಹೊಸಪೇಟೆಗೆ ಇಳಿದ್ವಿ.
ಜೋರಾಗಿ.
ಎಲ್ಲ ಬಳ್ಳಾರಿಯಾಗ ಇಳಿದ್ವಿ.
ಬಳ್ಳಾರಿಗೆ.
ಏಳೆಂಟು ಬ್ಯಾಗ್ಗಳಾಗ ಅದೊಂದ್ ಬ್ಯಾಗ್ ಮ್ಯಾಲ ಹಾಕಿ ಮರ್ತ್ಬಿಟ್ಟಿದ್ವಿ. ಅವಾಗ ಆಟೋ ಇಳಿದ್ಮೇಲೆ ನೋಡ್ಕೊಂಡ್ರೆ ಆ ಬ್ಯಾಗ್ ಸಿಗ್ಲಿಲ್ಲ. ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಆಮೇಲೆ ನಮ್ಮ ಮನೆ ಮಗ ಇದ್ದಂಗ, ನಮ್ಮ ಮನೆ ತಂದೆ ಸಮಾನ ಇವ್ರು ಕೇಳ್ಕೊಂಡ್ರೆ, ಅಮ್ಮ ಯಾಕೆ ನಿನ್ ಬಾಧೆ ಬೀಳ್ತಿ, ಬಾ ಹೋಗೋಣ ಅಂತ ಹೇಳಿ ಎಲ್ಲಾರ್ನು ಕೇಳ್ಕೊಂಡು ಎಲ್ಲಾರ್ನು ಹೇಳ್ಕೊಂಡು ಇಲ್ಲಿವರೆಗೂ ನಮ್ ಕರ್ಕೊಂಡ್ ಬಂದಾರ. ಈ ಪುಣ್ಯಾತ್ಮ ಇವತ್ ನಮ್ ದೈವಕ್ಕ ನಮ್ ನಮ್ ಮನೆ ದೇವ್ರಾಗ್ ಬಂದ್ಬಿಟ್ರಿ ಇವತ್ತು ನಮ್ ಡ್ರೈವರು ಕಂಡಕ್ಟ್ರು. ಪ್ರತಿಯೊಬ್ರಿಗೂ ಇದೇ ಗುಣ ಸಿಗ್ಲಿ, ಪ್ರತಿಯೊಂದು ಗಂಡ್ಮಕ್ಳಿಗೂ ಇದೇ ಗುಣ ಸಿಗ್ಲಿ. ಯಾವ ತಾಯಿದು ಹತ್ತು ರೂಪಾಯಿ ಐದು ರೂಪಾಯಿ ಸಿಕ್ಕರು ಕೂಡ ತಗೋಬಾರ್ದು. ಎಷ್ಟು ನಮ್ಮ ಮತ್ತೆ ಹೆಣ್ಮಕ್ಳು ಆ ಅಂತದಾರ ಏನೋ ಈ ದುಡ್ಡಿಗೂ ಈ ಜೀವನಕ್ಕೂ. ಗಂಡ್ಮಕ್ಳು ಮನೆ ಗಂಡನೂ ಇಲ್ಲ, ಗಂಡ್ಮಕ್ಳು ಇಲ್ಲ. ಹೆಣ್ಮಕ್ಳು ಹಿಡ್ಕೊಂಡು ಜೀವನ ಮಾಡಿ ರೋಡಿನ ಮೇಲೆ ಬಜ್ಜಿ ವ್ಯಾಪಾರ ಮಾಡ್ತಾ ಇದೀನಿ. ನಮ್ಮಂತರ್ಗೆ ಪ್ರತಿ ಒಬ್ರು ನಿಮ್ಮಂತ ಗಂಡ್ಮಕ್ಳು ಪ್ರತಿ ಒಬ್ರು ಹುಡ್ಬೇಕಂತ ಭಗವಂತನ ಕೇಳ್ತೀನಿ. ಭಗವಂತ ನಿಮ್ ದೃಷ್ಟಿಯಲ್ಲಿ ನಿಮ್ ಸೃಷ್ಟಿಯಲ್ಲಿ ಆ ಭಗವಂತನೇ ಕಾಣ್ಬೇಕು ಸರ್.
ಕಂಡಕ್ಟರ್ ಡ್ರೈವರಿಗೆ ಯಾರು ಕೆಟ್ಟದ್ದು ಮಾತಾಡಬಾರ್ದು.
thanks ಅಲ್ಲ, ಜೀವನ ಜೀವನ ಪರಿ ನಿಮ್ಗೆ ನನ್ ಋಣಾಗಿ ನನ್ ಕುಟುಂಬ.
Audio Jungle.